ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾದಿಕ್ಕಿ ತಿದ್ದಿದೋಳಲ್ಲ ನಾನು ನಾನು ಸೆಟು ಬಳುಪ ಮುಟ್ಟಿದೋಳಲ್ಲ ನಾನು ನಾನು ಕೆಪಿ ಸಿಟಿ ರುಬ್ಬದೋಳಲ್ಲ ನಾನು ನಾನು ಒನ್ ಟು ತ್ರೀ ಫೋರ್ ಚಜಿದೋಳಲ್ಲ ನಾನು ನಾನು ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ, ಬಂಡವಾಳವಿಲ್ಲದೆ ಬಂಡವಾಳವಿಲ್ಲದೆ ಬಾಯ್ ಬಿಟ್ಟು ನೋಡಬೇಡ.
ಸಿಂಧನೂರು ನಗರದ ಸನ್ ರೈಸ್ ಡಿ ಫಾರ್ಮಸಿ ನರ್ಸಿಂಗ್ ಪ್ಯಾರಾಮೆಡಿಕಲ್ college ಸಿಂಧನೂರಿನಲ್ಲಿ ಡಾಕ್ಟರ್ ಚನ್ನನಗೌಡ ಪಾಟೀಲ್, ಖ್ಯಾತ ಕಣ್ಣಿನ ತಜ್ಞರು, ಅಧ್ಯಕ್ಷರು, ಆರ್ಜಿಎಂ ವಿದ್ಯಾಸಂಸ್ಥೆ ಸಿಂಧನೂರು, ಸಮಾಜ ಸೇವಕರು ಸಿಂಧನೂರು ಇವರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಅಂಗಾಂಗ ದಾನ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಂಗಾಂಗ ದಾನ ಎಂದರೆ ಒಬ್ಬ ವ್ಯಕ್ತಿಯು ತನ್ನ ಅಂಗಗಳನ್ನು ಅಥವಾ ಅಂಗಾಂಶಗಳನ್ನು ಅಗತ್ಯವಿರುವ ವ್ಯಕ್ತಿಗೆ ಸ್ವಯಂ ಪ್ರೇರಣೆಯಿಂದ ಕಸಿಗಾಗಿ ಒದಗಿಸುವ ಪ್ರಕ್ರಿಯೆ. ಇದನ್ನು ಜೀವಂತ ವ್ಯಕ್ತಿ ಅಥವಾ ಮರಣದ ನಂತರ ಮಾಡಬಹುದು ಎಂದು ತಿಳಿಸಿದರು.
ವೆಂಟಿಲೇಟರ್ ಎಕ್ಸ್ಟುಬೇಟ್ ಮಾಡ್ತಪ್ಪ ಅಂತಂದ್ರೆ ಅವ್ನು ಸತ್ತೋಗ್ತಾರೆ. ಹಂಗಾಗಿ ನಿಮ್ಮ ಇಚ್ಛೆ ಆಯ್ತಪ್ಪ ಅಂತಂದ್ರೆ ಡೊನೇಷನ್ ಮಾಡ್ಬೋದು ಅಂತ, ಡೊನೇಟ್ ಮಾಡ್ಬೋದು ಅಂತ. ಅವ್ರದ್ದು ವಿಲ್ಲಿಂಗ್ನೆಸ್ ಇತ್ತಂದ್ರೆ, ಅಟೆಂಡೆನ್ಸ್ ವಿಲ್ಲಿಂಗ್ನೆಸ್ ಇತ್ತಂದ್ರೆ ಏನೇನು ಕೊಡ್ಬೋದು? ಒಂದು ಹಾರ್ಟ್, ಒಂದು ಲಿವರ್, ಒಂದು ಪ್ಯಾಂಕ್ರಿಯಾಸ್ ಮತ್ತು ಇಂಟೆಸ್ಟೈನ್ಸ್. ಇವು ಐದು ಲಿವಿಂಗ್ನಲ್ಲೇ ಕೊಡ್ಬೋದು. ಲಿವಿಂಗ್ನಲ್ಲೇ ಇದ್ದಾಗ ಕೊಡಬೇಕಾಗತ್ತೆ. ಇದು ಲಿವಿಂಗ್ ಆರ್ಗನ್ ಡೊನೇಷನ್ಸ್ ಇವೆಲ್ಲ. ಈಗ ಇಂಡಿಯಾದಲ್ಲಿ ಕಿಡ್ನಿನೂ ಕೊಡ್ತಾರೆ. ಇದಕ್ಕೆ ಟೈಮ್ ಬಾಂಡ್ ಇದೆ. ಈಗ ಹಾರ್ಟ್ ಕೊಡ್ಬೇಕಂದ್ರೆ ಫಸ್ಟ್ ಫೋರ್ ಅವರ್ಸ್ನಲ್ಲಿ ಕೊಡಬೇಕು, ಲಿವರ್ ಕೊಡ್ಬೇಕಂದ್ರೆ ಫೋರ್ ಟು ಸಿಕ್ಸ್ ಅವರ್ಸ್ನಲ್ಲಿ ಕೊಡಬೇಕು, ಕಿಡ್ನೀಸ್ ಕೊಡ್ಬೇಕಂದ್ರೆ six to eighteen hours, twenty hours ಅಂತ ಇರುತ್ತೆ. ನೀವು ಗೂಗಲ್ ಹೊಡೆದ್ರೆ ಎಲ್ಲ ಸಿಗುತ್ತೆ ನಿಮಗೆ. ಇವೆಲ್ಲ ಆರ್ಗನ್ಸ್ ಟೈಮ್ ಕ್ರೈಟೇರಿಯಾಸ್ ಅಂದರೆ ಯಾವ್ಯಾವ ಬ್ಲಡ್ ಸಪ್ಲೈ ಸಸ್ಟೈನ್ ಮಾಡ್ಕೊಳಕ್ಕೆ ಕೆಪಾಸಿಟಿ ಇದೆ, ಆರ್ಗನ್ಸ್ ಎಲ್ಲ ಲಾಸ್ಟಿಗೆ ಕೊಡೋಕ್ಕೆ ಅವಕಾಶಗಳು ಇದೆ. ಇಂಡಿಯಾದಲ್ಲಿ two important organs which are commonly donated in a deceased person, ಅಂದ್ರೆ ಲಿವಿಂಗ್ ಪರ್ಸನ್ ವಿತ್ ಇಂಟುಬೇಟೆಡ್ ಅಂತಂದ್ರೆ first is liver, second comes kidney, third comes heart. Pancreas, intestines ಅದನ್ನ ಇಲ್ಲಿರಲ್ಲ, ಫಾರಿನ್ ಕಂಟ್ರೀಸ್ನಲ್ಲಿ ಚಲಾವಣೆಯಲ್ಲಿ ಇದೆ ಅದು. ಈಗ ಲಿವರ್ನ ಒಂದು ಅಂದ್ರೆ ಆರ್ಗನ್ ಡೊನೇಟ್ ಮಾಡ್ತಾ ಇದ್ದಾನೆ, ಇಂಟುಬೇಟ್ ಇದ್ದನ್ನು ಬ್ರೈನ್ ಡೆಡ್ ಆದ್ರು ಅಂದ್ರೆ ಎಲ್ಲ ಆರ್ಗನ್ಸ್ನು ತಕೊಂತಾರೆ ವಿಲ್ಲಿಂಗ್ನೆಸ್ ಇತ್ತಂದ್ರೆ. ಹಾರ್ಟ್ ತೆಗಿತಾರೆ. ಅದು ಹೆಂಗ ಇದು ಯಾರಿಗೆ ರಿಕ್ವೈರ್ಮೆಂಟ್ ಇದೆ ಹಾರ್ಟ್ ಇಂದ ಹೆಂಗ್ ಗೊತ್ತಾಗ್ಬೇಕಂತಂದ್ರೆ ಅದೊಂದು ಲೀಸ್ಟ್ ಇರುತ್ತೆ. ಇಂಥ ಹಾಸ್ಪಿಟಲ್ಸ್ ಯಾರ್ಯಾರು ಆರ್ಗನ್ ಡೊನೇಷನ್ ಮಾಡ್ತಾ ಇರ್ತಾರೆ ಅಂತ ಹಾಸ್ಪಿಟಲ್ನಲ್ಲಿ ರೆಸಿಪಿಯೆಂಟ್, ರೆಸಿಪಿಯೆಂಟ್ ಅಂದ್ರೆ ಯಾವುದು? ರಿಸೀವರ್.
ಡೋನರ್ ಅಂದರೆ ಕೊಡೋನು, ರೆಸಿಪಿಯಂಟ್ ಅಂದರೆ ರಿಸೀವರ್. ರೆಸಿಪಿಯಂಟ್ ಲೀಸ್ಟ್ ಇರುತ್ತೆ ಎಲ್ಲ ಕಡೆ. ಹಾರ್ಟಿಗೆ ಯಾರಿಗೆ ಬೇಕು, ಲಿವರ್ ಯಾರಿಗೆ ಬೇಕು, ಕಿಡ್ನಿ ಯಾರು ಬೇಕು, ಇಂಥದ್ರಲ್ಲಿ ಇರುತ್ತೆ. The best donors ಯಾರಂತಂದರೆ forty twenty to forty years ಇದ್ದವರು the best donors ಅವರು. ಯಾಕಂತಂದರೆ ಅವ್ರದ್ದು ಏಜ್ ಚಿಕ್ಕದಿರುತ್ತೆ, ಆರ್ಗನ್ಸ್ನು ಭಾಳ ವಯಬಿಲಿಟಿ ಜಾಸ್ತಿ ಇರುತ್ತೆ. ಅಂದರೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೂ ಅವನು ರಿಸೀವರ್ ಯಾರು ಮಾಡ್ಕೊತಾನೆ, ಅವನ ಲೈಫ್ ಸ್ಪ್ಯಾನ್ ಜಾಸ್ತಿ ಇರುತ್ತೆ. ಇದು ವೆಂಟಿಬೇ ಇಂಟುಬೇಟ್ ಮಾಡೋದು. ಲಿವಿಂಗ್ ಆರ್ಗನ್ಸ್ನ ಯಾವ ಡೊನೇಟ್ ಮಾಡ್ತಾರೆ? ಇವು ನಾಲ್ಕೈದು ಆರ್ಗನ್ಸ್ ಡೊನೇಟ್ ಮಾಡ್ತಾರೆ. ಈಗ ಸತ್ತೋಗಿರ್ತಾನೆ, ಅಲ್ಲಿ ಯಾರ್ದು ತೊಗೊಬೇಕು, ಏನೇನು ಆರ್ಗನ್ಸ್ ತೊಗೊಬೇಕಂತ ಬರುತ್ತೆ ಟಿಶ್ಯೂಸ್ನ. ಒಂದು ಬೆಸ್ಟ್ ಅಂತಂದರೆ ಒಂದು ಐಬಾಲ್. ಐಬಾಲ್ ಅಂದರೆ ಕಾರ್ನಿಯಾ ಅಷ್ಟೇ. ಸೆಕೆಂಡ್ ಬಂದ್ಬಿಟ್ಟು ಸ್ಕಿನ್. ಈಗ ಸ್ಕಿನ್ ಟ್ರಾನ್ಸ್ಪ್ಲಾಂಟೇಶನ್ ಇಂಡಿಯಾದಲ್ಲಿ ಭಾಳ ಅವೇರ್ನೆಸ್ ಆಗ್ತಾ ಇದೆ. ಯಾರಿಗೆ ಕೊಡ್ಬೋದು ಸ್ಕಿನ್ನ? ಸ್ಕಿನ್ನ ಡೊನೇಟ್ ಮಾಡಿ ಯಾರಿಗೆ ಕೊಡ್ತೀವಿ ಹೇಳಿ? ಒಬ್ರು ಹೇಳ್ರಿ. ಹೇಳಿ, ಸುಳ್ಳು ಸತ್ಯ ತಪ್ಪು ಸರಿ ಸಂಬಂಧ ಇಲ್ಲ. You are not you are students. ಯಾರಿಗೆ ಕೊಡ್ಬೋದು ಸ್ಕಿನ್ನು? ಯಾರು ಏನು ಹೇಳಿದ್ರೆ? Burn patient, good. Burns, maximum burns ಆಗಿರುತ್ತಲ್ಲ, ಅವರಿಗೆ ಸ್ಕಿನ್ ಡೊನೇಷನ್ ಮಾಡ್ತಾರೆ. ಕಾಸ್ಮೆಟಿಕ್ ಪರ್ಪಸ್ನು ಮಾಡ್ಕೊತಾರೆ. ಅದು ಏಯ್ಟೀನ್ ಅವರ್ಸ್ ತನಕ ಬರುತ್ತಂತೆ. ಡೆತ್ ಆಗಿ ಏಯ್ಟೀನ್ ಅವರ್ಸ್ ತನಕ ತೊಗೊಬೋದು. ಬೋನ್ಸ್ನು ತೊಗೊತಾರೆ ಗ್ರಾಫ್ಟಿಂಗ್ಗೋಸ್ಕರ. ಮೇನ್ ಈ ಮೂರದಲ್ಲಿ ಡಿಸೀಸ್ಡ್ ಅಂದ್ರೆ ಡಿಸೀಸ್ಡ್ ಅಂದರೆ ಸತ್ತ ಮೇಲೆ. ಇದು ಮೂರು ಆರ್ಗನ್ಸ್ನಲ್ಲಿ ಕಾಮನ್ಲಿ ಯೂಸ್ಡ್ ಟಿಶ್ಯೂ ಯಾವುದು ಅಂತಂದರೆ ಐಬಾಲ್. ಐಬಾಲ್ ಅಂತಂದರೆ ಕಾರ್ನಿಯಾ. ಈ ಕಣ್ಣಿನ ಸ್ಟ್ರಕ್ಚರ್ ಓದಿದ್ರೆ ಯಾರನ್ನ ಎಲ್ಲರೂ ಸ್ವಲ್ಪ ಮಾಹಿತಿ ಇದೆ ಅಲ್ಲ? ಕಣ್ಣು, ಐಲ್ಯಾಶು, ಐಬ್ರೋಸು, ಐಲ್ಯಾಶು, ಲಿಡ್, ಈ ಟ್ರಾನ್ಸ್ಪರೆಂಟ್ ರೌಂಡ್ ಬರ್ತದಲ್ಲ, ಅದು ಕಾರ್ನಿಯಾ. ವೈಟ್ ಏರಿಯಾ ಕಂಜಂಕ್ಟೈವ, ಅದ್ರ ಒಳಗಡೆ ಸ್ಕ್ಲೀರಾ.
ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಇರ್ಫಾನ್ ಕೆ, ಕಾರ್ಯದರ್ಶಿ ಇರ್ಷಾದ್ ಕೆ, ನರ್ಸಿಂಗ್ ಕಾಲೇಜಿನ ಪ್ರಾಚಾರ್ಯರಾದ ಲಾಜರ್ ಸಿರಿಲ್, ಉಪನ್ಯಾಸಕರಾದ ಜ್ಞಾನೇಶ್ವರಿ, ಆಸಿಫ್, ವೀರೇಶ್, ಪ್ರಶಾಂತ್, ಸಂತೋಷಿ, ರಾಜೇಶ್, ಚೈತ್ರ, ವೀರಭದ್ರಯ್ಯ ಸ್ವಾಮಿ, ಮನೋಹರ್ ಬಡಿಗೇರ್, ಪುಟ್ಟರಾಜ್, ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಕರು ಶ್ರೀ ಸಾಯಿನಾಥ ಎಕ್ಸಿಬಿಷನ್ ಇದೀಗ ಕಾರಟಗಿ ನಗರದಲ್ಲಿ ಆರಂಭಗೊಂಡಿದೆ.
ಕಾಕಿಕ್ಕಿ ತಿದ್ದಿದೋಳಲ್ಲ ನಾನು, ನಾನು ಸೆಟು ಪಳುಪ ಮುಟ್ಟಿದೋಳಲ್ಲ ನಾನು, ನಾನು ಕೆಟ್ಟು ಸಿಟಿ ರುಬ್ಬದೋಳಲ್ಲ ನಾನು, ನಾನು ಒನ್ ಟೂ ತ್ರೀ ಫೋರ್ ಚಜಿದೋಳಲ್ಲ ನಾನು, ನಾನು ಕಣ್ಣಲ್ಲೇ ಕುಗ್ತೀನಿ, ಕನ್ಸಲ್ಟ್ ಮಾಡ್ತೀನಿ, ಆಕಾರ ಅಳಿತೀನಿ, ರಿಸಲ್ಟ್ ಹೇಳ್ಬಿಡ್ತೀನಿ. ಬೆಳಗಾವಿ ಬೆಳಗ್ಗೆ, ಬೆಳಗಾವಿ ಬೆಳಗ್ಗೆ ಅಂತ ತಿಳಿಬೇಡ. ಬಂಡವಾಳವಿಲ್ಲದೆ, ಬಂಡವಾಳವಿಲ್ಲದೆ ಬಾಯ್ಬಿಟ್ಟು ನೋಡಬೇಡ.